ನಮಸ್ಕಾರ ವೀಕ್ಷಕರೇ, ಲೀಡರ್ ಟಿವಿ ನ್ಯೂಸ್ಗೆ ಸ್ವಾಗತ. ನಾನು ಅದ್ವಿಕಾ. ಬೆಂಗಳೂರನ್ನು ಜಾಗತಿಕ ನಗರವನ್ನಾಗಿ ಮುಂದಕ್ಕೆ ಕೊಂಡೊಯ್ಯುವ ಬ್ರ್ಯಾಂಡ್ ಬೆಂಗಳೂರು ಪರಿಕಲ್ಪನೆ ಹಾಗೂ ಸಮಗ್ರ ಅಭಿವೃದ್ಧಿಗೆ ಬಿಬಿಎಂಪಿ ಬಜೆಟ್ ಪೂರಕವಾಗಿದೆ ಎಂದು ಡಿಸಿಎಂ ಡಿ ಕೆ. ಶಿವಕುಮಾರ್ ಅವರು ಬಣ್ಣಿಸಿದ್ದಾರೆ. ಶನಿವಾರ ಮಂಡನೆಯಾದ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಬೃಹತ್ ಬೆಂಗಳೂರು ಮಹಾನಗರದ ಪಾಲಿಕೆ ಬಜೆಟ್ ಅನ್ನು ಡಿಸಿಎಂ ಡಿ ಕೆ. ಶಿವಕುಮಾರ್ ರವರು ಮುಕ್ತ ಕಂಠದಿಂದ ಶ್ಲಾಘಿಸಿದ್ದಾರೆ. ಪಾಲಿಕೆಯು ಈ ಬಾರಿ ಹತ್ತೊಂಬತ್ತು ಸಾವಿರದ ಒಂಬೈನೂರ ಮೂವತ್ತು ಕೋಟಿ ಮೊತ್ತದ ದಾಖಲೆ ಬಜೆಟ್ ಮಂಡಿಸಿದೆ. ಆಡಳಿತಕ್ಕೆ ಎ ಐ ಸ್ಪರ್ಶ, ಬೆಂಗಳೂರಿನ ಸಮಗ್ರ ಅಭಿವೃದ್ಧಿಗೆ ನಮ್ಮ ಸರ್ಕಾರ ಸಂಕಲ್ಪ ಮಾಡಿದೆ. ಬೆಂಗಳೂರನ್ನು ಅಭಿವೃದ್ಧಿಯ ಹಾದಿಗೆ ಮರಳಿ ತಂದು ಜಾಗತಿಕ ಮಟ್ಟದ ಮೂಲ ಸೌಕರ್ಯ ಒದಗಿಸಲು ಬದ್ಧವಾಗಿದ್ದೇವೆ. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯರವರು ಮಂಡಿಸಿರುವ ಬಜೆಟ್ನಲ್ಲಿ ಬೆಂಗಳೂರಿಗೆ ಭರಪೂರ ಕೊಡುಗೆ ನೀಡಿದ್ದು, ಈಗ ಪಾಲಿಕೆ ಬಜೆಟ್ ಕೂಡ ಬೆಂಗಳೂರಿನ ಪ್ರಗತಿಯ ನೀಲಿನಕ್ಷೆಯಾಗಿದೆ ಎಂದು ಶಿವಕುಮಾರ್ ರವರು ಹೇಳಿಕೆಯಲ್ಲಿ ತಿಳಿಸಿದ್ದಾರೆ.
ಅತಿ ಹೆಚ್ಚಿನ ಅನುದಾನವನ್ನು ನಾವು, ಅಂದರೆ ಒಟ್ಟಾರೆ ಆಯವ್ಯಯದ ಒಂದು ದೊಡ್ಡ ಭಾಗವನ್ನು, ಅರವತ್ತ ಮೂರನೇ ಎರಡು ಭಾಗದಷ್ಟು ಅನುದಾನವನ್ನು ನಾವು ಈ ಬಾರಿ ಕಾಮಗಾರಿಗಳಿಗಾಗಿ ಮೀಸಲಿಡ್ತಾ ಇದ್ದೀವಿ. ಇದರಿಂದಾಗಿ ಬೆಂಗಳೂರು ನಗರದಲ್ಲಿ ಸಾಕಷ್ಟು ಮೂಲ ಸಂಪರ್ಕ ಸೌಲಭ್ಯಗಳು ವೃದ್ಧಿ ಆಗುತ್ತೆ ಅನ್ನೋ ಒಂದು ಆ- ಆ ದಿಕ್ಕಿನಲ್ಲಿ ಅತಿ ಒಂದು ದೊಡ್ಡ ಪ್ರಮುಖ ಹೆಜ್ಜೆಯನ್ನು ಇಟ್ಟಿದ್ದೇವೆ. ಬ್ರ್ಯಾಂಡ್ ಬೆಂಗಳೂರು ಏನು ಕಲ್ಪನೆ ಇದೆ, ಅದನ್ನು ಸಾಧಿಸುವ ದೃಷ್ಟಿಯಲ್ಲಿ, ಆ ದಿಕ್ಕಿನಲ್ಲಿ ಇದು ಬಹಳ ಮಹತ್ತರವಾದ ಹೆಜ್ಜೆ ಅಂತ ಹೇಳಿ ಈ ಸಮಯದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಬ್ರ್ಯಾಂಡ್ ಬೆಂಗಳೂರು ಸುಗಮ ಸಂಚಾರಕ್ಕೆ ಟನಲ್ ರಸ್ತೆ, ಡಬಲ್ ಡೆಕ್ಕರ್ ಮೇಲ್ಸೇತುವೆ, ಎಲಿವೇಟೆಡ್ ಕಾರಿಡಾರ್, ಮೂವತ್ತು ಕಿಲೋಮೀಟರ್ ಬಫರ್ ವಲಯ ರಸ್ತೆ, ಗುಣಮಟ್ಟದ ರಸ್ತೆಗಳ ನಿರ್ಮಾಣಕ್ಕೆ ವೈಟ್ ಟ್ಯಾಪಿಂಗ್, ಸ್ಕೈಡೆಕ್, ನಗರದ ಸೌಂದರ್ಯ ಹೆಚ್ಚಳಕ್ಕೆ ದೀಪಾಲಂಕಾರ ಯೋಜನೆಗಳನ್ನು ಘೋಷಿಸಲಾಗಿದೆ ಎಂದು ಮಾಧ್ಯಮ ಹೇಳಿಕೆಯಲ್ಲಿ ತಿಳಿಸಿದ್ದಾರೆ.
ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯ ಆ- ಸಂಪನ್ಮೂಲಗಳನ್ನು ವೃದ್ಧಿ ಮಾಡ್ಕೊಳ್ಳೋದು, ಈ ಎಲ್ಲ ಅಗತ್ಯ ಕಾಮಗಾರಿಗಳ ಅಗತ್ಯ ಕ್ರಮಗಳನ್ನು ಕೈಗೊಳ್ತಾ ಇದ್ವಿ. ಈಗ ಅದೆಲ್ಲ ಒಂದು ಹಂತಕ್ಕೆ ಬಂದು ತಲುಪಿದೆ. ಎಲ್ಲ ತಯಾರಿಗಳಾಗಿದೆ, ಅನುದಾನದ ಹಂಚಿಕೆ ಕೂಡ ಆಗಿದೆ. ಇವತ್ತು ಸರ್ಕಾರ ತನ್ನ ರಾಜ್ಯ ಸರ್ಕಾರದ ಬಜೆಟ್ನಲ್ಲೂ ಕೂಡ ಅತಿ ಹೆಚ್ಚಿನ ಅನುದಾನವನ್ನು ಈ ಕೆಲಸಗಳಿಗಾಗಿ ಮೀಸಲಿಟ್ಟಿದೆ. ಕರ್- ಸರ್ಕಾರದ ಒಂದು ಕ್ಯಾಬಿನೆಟ್ ಅನುಮೋದನೆ ಪಡೆದು ನಾವು ಈಗಾಗಲೇ ಅನೇಕ ಕಾಮಗಾರಿಗಳಿಗೆ ನಾವು ಆಡಳಿತ ಆದೇಶಗಳನ್ನು, ಮಂಜೂರಾತಿಗಳನ್ನು ಸರ್ಕಾರದಿಂದ ಕೊಟ್ಟಿದ್ದೇವೆ. ಈ ಎಲ್ಲ ದಿಕ್ಕಿನಲ್ಲಿ ಈ ಬ್ರ್ಯಾಂಡ್ ಬೆಂಗಳೂರಿನ ಪರಿಕಲ್ಪನೆ ಏನಿತ್ತು, ಅದನ್ನು ಈಗ ಸಾಕಾರಗೊಳಿಸೋದಕ್ಕೆ ಈ ಪ್ರಥಮ ಹೆಜ್ಜೆಗಳನ್ನು ಇಟ್ಟಿದ್ದೇವೆ. ಮುಂದಿನ ಎರಡು ವರ್ಷಗಳಲ್ಲಿ ಈ ಎಲ್ಲ ಕಾರ್ಯಕ್ರಮಗಳು, ಯೋಜನೆಗಳು ಪೂರ್ಣ ಆಗೋ ಎಲ್ಲ ವಿಶ್ವಾಸ ಇದೆ. ಅದಕ್ಕೆ ಯಾವುದೇ ಅಡೆತಡೆ ಇಲ್ಲ. ಆ ನಂತರದಲ್ಲಿ ಈ ಬ್ರ್ಯಾಂಡ್ ಬೆಂಗಳೂರು ಕಲ್ಪನೆಯ ನಿಜವಾದ ಸ್ವರೂಪ, ಬೆನಿಫಿಟ್ಸ್ ಏನಿದೆ, ಪ್ರಯೋಜನಗಳು ಈ ನಗರಕ್ಕೆ ಸಿಗುತ್ತೆ.
ಸ್ವಚ್ಛ ಬೆಂಗಳೂರು ಪರಿಕಲ್ಪನೆಯಲ್ಲಿ ಬೆಂಗಳೂರಿನ ನಾಲ್ಕು ದಿಕ್ಕುಗಳ ಹೊರಭಾಗದಲ್ಲಿ ಕಸ ವಿಲೇವಾರಿ ಘಟಕಗಳ ಸ್ಥಾಪನೆಗೆ ತೀರ್ಮಾನಿಸಲಾಗಿದೆ. ಇದೇ ವೇಳೆ ಬೆಂಗಳೂರಿನ ಆಸ್ತಿ ದಾಖಲೆಗಳನ್ನು ಡಿಜಿಟಲೀಕರಣ, ನಂಬಿಕೆ ನಕ್ಷೆ, ಬೀದಿ ಬದಿ ವ್ಯಾಪಾರಿಗಳಿಗೆ ನೆರವು, ಹಸಿರು ಬೆಂಗಳೂರು ಸ್ಥಾಪಿಸಲು ಉದ್ಯಾನವನ, ಸಸಿಗಳನ್ನು ನೆಡುವ ಕಾರ್ಯಕ್ರಮ, ನಗರದ ಕೆರೆಗಳ ಅಭಿವೃದ್ಧಿ ಸೇರಿದಂತೆ ಅನೇಕ ಯೋಜನೆಗಳನ್ನು ಬಜೆಟ್ನಲ್ಲಿ ಹಮ್ಮಿಕೊಳ್ಳಲಾಗಿದೆ. ಇವೆಲ್ಲವೂ ಬೆಂಗಳೂರಿನ ಸ್ವಯಂ ಬದಲಿಸಲಿವೆ ಎಂದು ಅವರು ತಿಳಿಸಿದ್ದಾರೆ.
ರಸ್ತೆಗಳಲ್ಲಿ ತಮಗೆ ಗೊತ್ತಿದ್ದ ಹಾಗೆ ಸುರಂಗ ಮಾರ್ಗ ಒಂದು ಭಾಗ, ಮತ್ತು ಎಲಿವೇಟೆಡ್ ಹೈವೇಗಳು ಸುಮಾರು ಹದಿಮೂರು ಸ್ಥಳಗಳಲ್ಲಿ ನೂರು ಕಿಲೋಮೀಟರ್ಗಳಷ್ಟು ದೂರ ನಾವು ಎಲಿವೇಟೆಡ್ ಹೈವೇ ಅಂದರೆ ಸ್ಕ ಇದು ಏನಂತೀವಿ ನಾವು
Sir, last time
Flyover, elevated corridor and ಅಲ್ಲಿ ಅಲ್ಲಿ ಫ್ಲೈಓವರ್ಸ್.
ಫ್ಲೈಓವರ್ಗಳು, ಫ್ಲೈಓವರ್ಸ್ ಮತ್ತು ಎಲಿವೇಟೆಡ್ ಕಾರಿಡಾರ್ಗಳನ್ನು ಸುಮಾರು ನೂರು ಕಿಲೋಮೀಟ್ರ್ ವ್ಯಾಪ್ತಿಗೆ ಮಾಡ್ತಾ ಇದ್ದೀವಿ. ಸುಮಾರು ಮುನ್ನೂರು ಕಿಲೋಮೀಟ್ರಷ್ಟು ರಸ್ತೆಗಳನ್ನು ಹೊಸದಾಗಿ ಈ ಮೇನ್ ಮಳೆ ಕಾಲುವೆಗಳೇನಿದೆ, ಪ್ರೈಮರಿ ಡ್ರೈನ್ಸ್, ಅದ್ರ ಪಕ್ಕದಲ್ಲಿರೋ ಬಫರ್ ಝೋನನ್ನು ಬಳಸ್ಕೊಂಡು ರಸ್ತೆಗಳ ಕಾಮಗಾರಿ ಮಾಡಲಿಕ್ಕೆ
ಸರ್ ಈ ಸತಿ
ಎಲ್ಲ ಹೋದ ಏಳು ವರ್ಷ ಆಗಲ್ಲ, ಅರ್ಥ ಮಾಡಿ.
ಬಟ್ ದುಡ್ಡು ಇಟ್ಟಿದ್ದೀವಿ. ಅಲ್ಲ,
ಸರ್ ಈ ಸರ್ ಈ ಸತಿ ಮಸೂದೆ ಮಂಡನೆ ಆಗಿದೆ, ಒಪ್ಪಿಗೆ ಸಿಕ್ಕಿದೆ
ಇಲ್ಲ ಇಲ್ಲ, ದುಡ್ಡು ಯಾವುದು ಲಾಸ್ ಅಂತೂ ಆಗಲ್ಲ, ಬೇರೆ ಇಲ್ಲಿಲ್ಲ ಅಂದ್ರೆ ಇನ್ನೊಂದ್ ಕಡೆ ಬಳಸ್ತೀವಿ, ಮಾಡ್ತಾ ಇದ್ದೀವಿ.
ಲಾಸ್ ಆಗಲ್ಲ, ನಿಧಾನಕ್ಕೆ ಒಂದ್ ದಿವಸ ಬರುತ್ತೆ ನಿಮ್ಗೆ, ಏನು ಬರುತ್ತೆ.
ಸರ್. ಸರ್, ಈಗ ಸರ್, ಬಿಬಿಎಂಪಿ ಬಜೆಟ್ ನಲ್ಲಿ ಜಿ ಬಿ ಎ ಅಪ್ರೂವಲ್ ಆಗಿದೆ, ಸೆಷನ್ ಅಲ್ಲಿ ಜಿ ಬಿ ಅಪ್ರೂವಲ್ ಆಗಿದೆ.
ಇಲ್ಲಿ ನೋಡಿ, ಬ- ಅದು ಮಾಡೋ ಟೈಮ್ನಲ್ಲಿ ರಸ್ತೆ ಕಾಲುವೆಗಳನ್ನು ಕೂಡ ದುರಸ್ತಿ ಮಾಡ್ಕೊಂಡೇ ಹೋಗೋದು.
ಹೆಂಗೆ ಬಿಬಿಎಂಪಿ ನೆಕ್ಸ್ಟ್ ಆಡಳಿತ ಆಗುತ್ತೆ ಸರ್? ವಿಭಜನೆ, ಪಾಲಿಕೆ ವಿಭಜನೆ ಯಾವ ರೀತಿ ಆಗುತ್ತೆ ಸರ್?
ಅದು ಈ ಬಜೆಟ್ಗೆ ಸಂಬಂಧಪಟ್ಟಂತ ವಿಚಾರ ಅಲ್ಲ ಸರ್.
ಬಜೆಟ್ ಸಂಬಂಧಪಟ್ಟಿದ್ದಲ್ಲ.
ಈಗ ಬಿಬಿಎಂಪಿಗೆ ಏನ್ ಗೊತ್ತು?
ಇದು ಮಾಡುವ.
ಈಗ ಜಿ ಬಿಬಿಎಂಪಿಗೆ ಏನ್ ಗೊತ್ತು? ಸರ್ಕಾರ ಏನ್ ಹೇಳ್ತದೆ ಮಾಡ್ತೀವಿ.
ಇದಾಗಿತ್ತು ಇವತ್ತಿನ ಲೀಡರ್ ಟಿವಿ ನ್ಯೂಸ್. ನಮಸ್ತೆ.